ನನಗಂತೂ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ನನ್ ಮಕ್ಳು ಎಷ್ಟು ಟ್ಯಾಲೆಂಟ್ ಅದಾರ ಅಂತ ಗೊತ್ತಾಯ್ತು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel Sangali's Entertainment channel ಒಳಗೆ ಹೋಗೋಣ, ಡೈಲಿ ವ್ಲಾಗ್ ನೋಡೋಣ, ಕಾಮಿಡಿ ಶಾರ್ಟ್ಸ್ ನೋಡೋಣ, ರಿಮೇಕ್ ಸಾಂಗ್, ಗೇಮ್ಸ್ ಶಾರ್ಟ್ಸು ಮಾಡ್ತಾ ಇದ್ದೀವಿ, ವಡಪ ಒಗಟು ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ಇದು ನಿಮ್ಮಿಂದ ಸಾಧ್ಯ ಆಗೈತಿ. ಇಷ್ಟೊಂದು ಆ್ಯಕ್ಟಿವ್ ಆಗ್ಲಿಕ್ಕೆ ಕಾರಣ ನೀವೇ. ಮತ್ತು ಇವತ್ತಿನ ದಿನ ಏನಾಗ್ತದಲ್ಲ, ಬೆಳಗ್ಗಿಂದ ಸಾಯಂಕಾಲದವರೆಗೂ ನನ್ನ ಜೊತೆ ನೋಡಕ್ಕೆ ರೆಡಿ ಇದ್ರೆ ನಡ್ರಿ ಹೋಗೋಣ. ಮೊಳಕೆ ಕಾಳು ನಮ್ದು ನೆನೆಸಾಗ್ಯದ, ಕಾಳು ನೆನೆಸಿದ್ವಿ. ಹೆಸರು ಕಾಳು ಮತ್ತು ಮಟ್ಕಿ ಕಾಳು ಮತ್ತು ಅಲಸಂದೆ ಕಾಳು ಈಗೆಲ್ಲ ಹಾಕಿ ಹಾಕಿ ಇಡತ್ತಾಳ ನೋಡಿ. ಇದಕ್ಕೆ ಮೂರು ಖಾನೆ ಅದಾವೆ. ಅದ ನಾವು ಒಬ್ರ ಮನೆಯೊಳಗೆ ನೋಡಿದ್ದೆ, ತೊಗೊಂಬಂದಿದ್ದೆ. ಅವ್ರು ಹೇಳಿದರು ನಿಮಗೆ ಸಿಗ್ತದೆ ತೊಗೊಂಬರ್ರಿ ಅಂತ. ಭಾಳ ದಿನದಿಂದ ಹುಡ್ಕಾಡ್ತಾ ಇದ್ದೆ, ಸಿಕ್ಕಿರ್ಲಿಲ್ಲ ನನಗೂ. ಆಮೇಲೆ ಅವ್ರ ಮನೆಗೆ ಹೋದಾಗ ನಂಗೆ ಸಿಕ್ತು. ಅದಕ್ಕೆ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಎಲ್ಲ ರೀತಿ ಕಾಳನ್ನ ಹಿಂಗೆ ಮಾಡಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸಲಾಡ್ ಮಾಡ್ಕೋಬೋದು ನೀವು. ಮತ್ತು ಯಾವಾಗ ಅಂದ್ರೆ ಬೇಕಾದ್ರೆ ಪಲ್ಯ ಮಾಡ್ಕೊಂಡು ತಿನ್ಬೋದು. ಮೊಳಕೆ ಕಾಳು ರೆಡಿ ಇರ್ಬೇಕು ಅಷ್ಟೇ ನಿಮಗೆ. ಆಮೇಲೆ ಒಂದು ಸ್ವಲ್ಪ ನೀರು ಇರಲ್ಲ ಇದಕ್ಕೆ, ಇದ್ರೊಳಗೆ ನೀರು ಹೋಗಾಕನ ಇದ್ರೊಳಗೆ ಒಂದು ಹೋಲ್ ಮಾಡ್ಯಾರ ಇಲ್ಲಿ. ಅದೆಲ್ಲ ಇದ್ರಾಗ ಹಾಂ ತೆಗೆದು ಬಿಡ್ಲ.
ತೆಗೆದ್ಬಿಡ್ಲ.
ಹಂಗೆ ಬೇಕಾದ್ರೆ ಇಡ್ಬೋದು, ಆಮೇಲೆ ಇದು ಮಾಡ್ಬೋದು. ಈ ರೀತಿ ಎಲ್ಲ ಇರ್ತದೆ ನೋಡಿ ಇದು ಕಾಳು ಹಾಕಿಡೋದು. ಇದ್ರೊಳಗೆ ಭಾಳ ಚಂದ ಮೊಳಕೆ ಬರ್ತಾವೆ. ನಿಮಗೂ ಬೇಕಾದ್ರೆ ನಿಮಗೂ ಬೇಕಾದ್ರೆ ಕಮೆಂಟ್ ಮಾಡಿರಿ. ಮತ್ತು ನಾವು ನಮ್ಮ ಕೆಲಸ ಬೇರೆ ಕೆಲಸ ಮಾಡ್ಕೋತೀನಿ ಪಟ್ ಪಟ್. ಆಮೇಲೆ ಮೊಳಕೆ ಬಂದ್ಮೇಲೆ ತೋರಿಸ್ತೀನಿ ನಿಮಗೆ. ಬೆಳಿಗ್ಗೆ ಚಾಯ್ ಕುದೀತಾ ಇದೆ. ಇಲ್ಲಿ ತುಪ್ಪ ಕಸಿದದ, ಅದು ಒಂದು ಡಬ್ಬ ಒಳಗೆ ಹಾಕಿಡೋಣ ಅಂತ ಹೇಳಿ ಹಾಕಿಡ್ತೀನಿ. ಹಾಲು ಕಾಸ್ತಾ ಇದ್ದೀನಿ. ಮತ್ತು ಫಂಕ್ಷನ್ ಇದೆ, ಹೋಗೋದಿದೆ ನಮ್ಗೆ ಇವತ್ತು ಸಂಡೇ. ಸಂಡೇ ಸ್ಪೆಷಲ್ ಇವತ್ತು ನಮ್ಮ ಮನೆಯೊಳಗೆ ಶೇಂಗಾ ಹಾಕಿ ಅವಲಕ್ಕಿ. ನಿಮ್ಮ ಮನೆಯೊಳಗೆ ಸಂಡೇ ಏನು ಸ್ಪೆಷಲ್ ಮಾಡಿರಿ ನಂಗೆ ಕಮೆಂಟ್ ಮಾಡಿರಿ. ನೀವೇನೇನು ತಿಂಡಿ ಮಾಡಿದ್ರಿ? ಅವಲಕ್ಕಿ ಅಂತೂ ನಮಗೆಲ್ಲರಿಗೂ ಭಾಳ ಇಷ್ಟ. ಮತ್ತು ನಾವು ಫಂಕ್ಷನ್ಗೆ ಹೋಗೋರು ಅದೀವಿ, ಅದಕ್ಕೆ ಪಟ್ ಪಟ್ ತಿಂಡಿ ಮಾಡಿ ರೆಡಿ ಆಗಬೇಕು. ಸ್ವಲ್ಪ ಕೆಲಸ ಮಾಡೋಕ್ಕೂ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದಕ್ಕೆ ಕೆಲಸದವ್ರಿಗೆ ಹೇಳಿ ಮಾಡಿ ಹೋಗಿ ಬರ್ತೀವಿ ಬೇಗ. ಏನು ಫಂಕ್ಷನ್ ನೀವು ನೋಡ್ರಂತೆ ನೋಡೋಣ. ಅಲ್ಲಿ ನಾವು ಯಾವ ಫಂಕ್ಷನ್ ಹೋಗ್ತಾ ಇದ್ದೀವಿ ಏನು, ಅಲ್ಲಿ ಯಾರ್ಯಾರು ನಮ್ಗೆ ಭೇಟಿ ಆಗ್ತಾರೆ, ಚಿನ್ನು ಎಲ್ಲಿ ರೆಡಿ ಆಗ್ತಾ ಇದ್ದಾರೆ ತೋರಿಸ್ತೀನಿ ಬರ್ರಿ.
ಕ್ರಿಕೆಟ್ ಪಂದ್ಯಾವಳಿ ಅಂತಿಮ ಹಣಾಹಣಿ ನಮ್ಮ ಇಲಾಖೆಯ ಮನರಂಜನಾ ಘಟಕದಿಂದ ಪ್ರತಿ ವರ್ಷ ಆಚರಣೆ ಮಾಡುವಂತಹ ಒಂದು ಸುಂದರವಾದ ಮನೋರಂಜನಾ ಕ್ರೀಡೆ ಕ್ರಿಕೆಟ್. ಎಲ್ಲ ವಿಭಾಗಗಳ ಕ್ರೀಡಾಪಟುಗಳು ಆ, ಬೆಳಗಾವಿ ಮುಖ್ಯಾಲಯಕ್ಕೆ ಬಂದು ಇವತ್ತಿಗೆ ಮೂರು ದಿವಸ ಆಯಿತು. ಮೂರನೇ ದಿವಸ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಕೊನೆಯ ದಿನ ಇದೆ. ಸೊ ನನಗೆ ಆದರದ ಆಮಂತ್ರಣ ಇದೆ ಕಾಮೆಂಟ್ರಿ ಸಲುವಾಗಿ ಕನ್ನಡದಲ್ಲಿ. ಸೊ ಹೋಗಿ ಬರ್ತೀನಿ.
ಮ್ಯಾಲಿನ ಕೆಲಸ ನಡೆದ ನೋಡ್ಕೊಂಬರೋಣ ನಡಿ. ಮ್ಯಾಲೆ ಏನು ಮಾಡ್ತಾ ಇದ್ದಾರೋ ಏನೂ ಗೊತ್ತಿಲ್ಲ. ಹಾಂ, ಇದು ಮಾಡಿದ್ರಾ? ಹ್ಞೂ ಹ್ಞೂ ಇಲ್ಲಿ ಒಂದು ಗೇಟ್ ಮಾಡ್ತಾರಂತ ಮೇಲೆ. ಚಲೋ ಆಗೈತ್ಲಪ್ಪ ಇದು.
ಗೇಟ್ ಅಲ್ಲ ಹಿಂಗೆ ಈ ಸೈಡ್ ಅಷ್ಟೇ ಗೇಟ್ ಅಲ್ಲ.
ಹಾಂ, ಮತ್ತೆ ಏನಿದೆ?
ಹಿಂಗೆ ಹಿಡ್ಕೊಂಡು ಬ್ಯಾಕ್.
ಹಾಂ ಹಾಂ ಇದ ಹಿಂಗೆ ಮಾಡ್ಯಾರು.
ಹಾಂ.
ಚಲೋ ಮಾಡ್ಯಾರಲ್ಲ. ಮತ್ತೆ ಇದು ಹಿಡ್ಕೊಂಬರಾಕ ಏನು?
ಹಿಂಗೆ ಯಾವಾಗ ವಯಸ್ಸು ಅದೇನು ಸಾಮಾನು ಅದು ಏನೋ ತೊಗೊಂಡು ಹೋಗೋದಿತ್ತಂದ್ರೆ ಅವಾಗ ಹಿಂಗೆ ತೆಗೆದು ಈ ಸೈಡ್ ಮಾಡೋದು.
ಹಾಂ ಹಾಂ ವಾವ್, ಮಸ್ತ್ ಮಾಡ್ಯಾರಲ್ಲ ಇದು ಐಡಿಯಾ.
ತೆಗೆದು ಹಿಂಗೆ ಮಾಡೋದು.
ಹಾಂ, ಮಸ್ತ್ ಮಾಡ್ಯಾರ.
ಏನಾಗಿತ್ತು?
ಲ್ಯಾಚಸ್. ಹಾಂ, ಬೇಕಾದಾಗ ಹಿಂಗೆ ಮಾಡ್ಬೋದು, ಬೇಕಾದಾಗ ಹಂಗೆ ಮಾಡ್ಬೋದು. ಚಲೋ ಆಗೈತ್ಲ ಇದು. ಅವ್ರು ಏನು ಮಾಡತ್ತಾರ ಈಗ?
ಅವಾಗ ಇನ್ವರ್ಟರ್ ಡಬ್ಬ ಫಿಕ್ಸ್ ಮಾಡತ್ತಾರ.
ಹ್ಞೂ, ಚಲೋ ಆಯ್ತು ನೋಡಿ. ಮಸ್ತ್. ಈ ಕಡೆ ಬರಲ್ಲ ಖರೆ.
ಇಲ್ಲ, ಈಗ ಅಷ್ಟೇ.
ಏನೇನು ಐಡಿಯಾ ನಂಗೆ ಚಿನ್ನೋದೆ. ಅಪ್ಪು ಅಪ್ಪು ಅಪ್ಪ ಅಪ್ಪ ಏನಪ್ಪ. ಹ್ಞೂ, ಮೊದಲೇ ಮಾಡಿಸ್ಕೊಂಡ್ರೆ ಚಲೋ ಆತ್ ಖರೆ.
ಹ್ಞೂ.
ಇದೆಲ್ಲ ಇದು ಹೋಗ್ತಾ ಇದ್ದೀನಿ ಇದು ಖಲಿ.
ಹೋಗಿಲ್ಲ. अच्छा अच्छा ವಯಸ್ಸು ವಯಸ್ಸು ವಯಸ್ಸು
ಹ್ಞೂ,
ವೆಲ್ಡಿಂಗ್ ಹೋಗಿಲ್ಲ.
ಖಾಲಿ ಖಾಲಿ ಹಚ್ಕೋ ತಿಕ್ಕಾಗು. ಭಾರಿ ಆಗೈತ್ಲ ಇದು. ಅದಲ್ಲ ಇಲ್ಲ, ಈ ಬಾಕ್ಸ್ ಒಳಗೆ ಇನ್ನೂಟ್ರ ಅಲ್ಲೇ ಕೊಡ್ರೋದ ಏನು ಅಲ್ಲಿ ಕಟ್ಟಿ ಮ್ಯಾಲೆ ಕೊಡ್ರಲ್ಲ?
ಒಂದ್ರಾಗ ಇದು ಬ್ಯಾಕ್ ಸೈಡ್ ಇರ್ತೈತಿ, ಒಂದ್ರಾಗ ಇನ್ವರ್ಟರ್ ಅಂತ.
ಹ್ಞೂ, ಮತ್ತು ಅದಕ್ಕೇನು ಫಿಕ್ಸ್ ಮೊಳೆ?
ಇದು ಮಾಡಲ್ಲ ಹೋಗಲ್ಲ.
ಅದು ಎಲ್ಲಿ ಎಲ್ಲಿ ಇಡವ್ರ ಖರೆ?
ಇಲ್ಲೇ ಮ್ಯಾಲ.
ಮ್ಯಾಲೆ ಇಡವ್ರ? ಮತ್ತು ಕೆಳಗೆ ಸಪೋರ್ಟ್ ಕಲ್ಲ?
ತಳಗಿದೆ ಪ್ಲೈವುಡ್ ಇಡೋದೈತಿ ನೋಡಿ.
ಅಲ್ಲ, ಇದು ಕೆಳಗೆ ಮೇಲೆ ಆಗ್ತೈತಲ್ಲ ಆ ಪಟ್ಟಿ, ಅದ್ರ ಮೇಲೆ ಕೂಡ್ತೈತೆ ಅಷ್ಟು. ಇದ್ರ ಮೇಲೆ ಬಾಕ್ಸ್ ಅದ.
ಇಲ್ಲಿ ಪ್ಲೈವುಡ್ ಹಾಕ್ತಾರೆ.
ಅಲ್ಲೆಲ್ಲ ಚಲೋ ಮಾಡಿದಾರ. ಮ್ಯಾಲೆ ಏರಾಕಂತ ಹಿಡ್ಕೊಂಡ ಚಲೋ ಆಗೈತಿ ಇದು. ಯಾಕಂದ್ರೆ ಇಲ್ಲಿ ಇಲ್ಲಿ ಬಂದವರಿಗೆ ಪಾಪ ಹಿಡ್ಕೊಂಡು ಏರಾಕ ಬರ್ತಿರ್ಲಿಲ್ಲ. ಈಗ ಆರಾಮಾಗಿ ಇಲ್ಲಿ ಹಿಡ್ಕೊಂಡು ಹಿಂಗೆ ಏರ್ಬೋದು ಈಗ. ಚೆನ್ನಾಗಾಯ್ತು.
ಹಿಡ್ಕೊಳ.
ಜ್ಯೂಸ್ ಕುಡೀನಿ ಈಗ. ಎಲ್ಲರೂ ಜ್ಯೂಸ್ ಕುಡೀಲಿ. ಕೆಲಸ ಮಾಡ್ತಾರೆ. ಸಂಡೇ ಇದ್ರು ಎಲ್ಲರೂ ಕೆಲ್ಸಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಜ್ಯೂಸ್ ಕೊಟ್ಬಿಡು ನಡೀರಿ. ಜ್ಯೂಸ್ ಇದೆ ನೋಡಿ, ಅಲ್ಲಿ ಕೊಡ್ರಿ, ಮತ್ತೆ ಕೊಡ್ತೀನಿ. ಇಲ್ಲಿ ಒಂದು ಹಾಂ
ಅವರಿಬ್ಬರು ಅವರಿಬ್ಬರು ನಾನು ಇದೊಂದು ಐತೆ.
ಈ ಆಚೆ ಅದಕ್ಕೆ ನಮ್ಮ ಗಾರ್ಡನ್ ಹಿಂಗಾಗ್ಯದ ಏನು ಪಾಪ. ಏನು ಮಾಡಿದ್ರು ಏನಾಯ್ತು ಅಪ್ಪೋ?
ಹತ್ರ.
ಹ್ಮ್.
ಈ ಕಂಬ ಇಲ್ಲಿ ಒಂದು ಐತಿ, ಆ ಕಡೆ ಒಂದು ಐತಿ, ಅಲ್ಲಿ ಕುಣಿಸ್ರಿ.
ಇವುಗಳೆಲ್ಲ ಇಲ್ಲಿ ತಂದಿಟ್ಟಾರ ನೋಡಿ. ಎಲ್ಲ ಎಬ್ಸ್ಕೊಂಡು ಎಲ್ಲ ಅವರೆಲ್ಲ ಮಾಡ್ಕೊಡ್ತಾರಂತೆ. ಇದೆಲ್ಲ ಚಲೋ ತಂದಾರಲ್ಲ. ಟ್ವೆಲ್ ತರ್ಟಿ ಆಗದ ಈಗ ಅವ್ರಿಗೆ. ಮತ್ತೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದೀನಿ, ಚಾಯ್ ಕಮ್ಮಿ ಆಗದ. ಒಂದು ಗಂಟೆ ಆಗ್ಲಿಕ್ಕೆ ಬಂತು, ರೆಡಿ ಆಗ್ಬೇಕು ನಾವು. ಒಂದು ಫಂಕ್ಷನ್ ಬರ್ತಾ ಇದೀವಿ. ನಮ್ಮ ಮೇರಿ ಅಮ್ಮ ಅದಾರಲ್ಲ, ನಮ್ಮ ಮನೆ ಕಡೆ ನೇಬರ, ಅವರ ಮೊಮ್ಮಗಂದ ಇವತ್ತ ಫಂಕ್ಷನ್ ಮಾಡ್ತಾ ಇದ್ದಾರೆ. ನಮಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ ಫಸ್ಟ್ ಟೈಮ್. ನೀವು ಯಾರ್ಯಾರ ಕ್ರಿಶ್ಚಿಯನ್ ನಮ್ಮ ವಿಡಿಯೋ ನೋಡ್ತೀರಲ್ಲ, ನಿಮ್ಗೆ ಗೊತ್ತಾಗ್ತದೆ ಯಾವ ಫಂಕ್ಷನ್ ಅಂತ ಹೇಳಿ. ಅಲ್ಲಿ ಹೋದ್ಮೇಲೆ ನೋಡ್ರಂತೆ. ನಾವು ರೆಡಿಯಾಗಿ ಆಮೇಲೆ ಸಿಗ್ತೀನಿ ನಿಮಗೆ. ಚಿನ್ನು, ಅಪ್ಪು ರೆಡಿ.
ಗಿಫ್ಟ್ ಮಾಡಿದ್ರು.
ಹಾಂ, ನಾವು ರೆಡಿ ಆದ್ವಿ ಫಂಕ್ಷನ್ ಹೋಗಾಕ. ನೋಡೋಣ ಯಾರ್ಯಾರು ಅಲ್ಲಿ ಭೇಟಿ ಆಗ್ತಾರ, ಯಾವ ರೀತಿ ಇರ್ತದೆ ಎಲ್ಲ. ಯಾಕಂದ್ರೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿಲ್ಲ, ಹೊಸ ಟೈಪ್ ಫಂಕ್ಷನ್. ನನಗೆ ನಾನೇ ಈ ರೀತಿ ರೆಡಿ ಆಗಿದ್ದೀನಿ ಅಂತ ನನಗೆ ಅಜೀಬ್ ಅನಿಸ್ತದೆ. ಪ್ರತಿಯೊಂದು ಸಲ ಪ್ರತಿ ಹಾ ಪ್ರತಿಯೊಂದು ಸಲ ಪ್ರತಿಯೊಂದು ಟೈಪ ನಾ ಕಾಣಿಸ್ತೀನಿ, ನನಗೇನೋ ಅಜೀಬ ಆಗ್ತದೆ, ಯಾಕೆ ಗೊತ್ತಿಲ್ಲ. ಟೈಮು ಒನ್ ತರ್ಟಿ ಆತಲ್ಲ. ಪಾಪ ಬೇಗ ಬಂದೆಲ್ಲ ವಿಡಿಯೋ ಅದು ಮಾಡ್ಕೊರಿ ಅಂದಿದ್ರು. ಖರೆ ನಮ್ಗೆ ನಾವು ಕೆಲಸದ ಒತ್ತಡ ಒಳಗೆ ನಮ್ಗೆ ಮಾಡೋಕ್ಕಾಗಲಿಲ್ಲ.
ನಡೀತೈತೆ.
ಅದು ಒಂದು ಸ್ವಲ್ಪ ಮೈಕ್ ತೊಗೋತೀನಿ ನೋಡು. ಬಿಸ್ಕಿಟ್ ಕೊಡ್ತಾ ಈಗ ಉಡ್ಡಿ ಬಿಸ್ಕಿಟ್ ಅದು ಕೊಡೋಣ ಅಂತ ಹೇಳಿ ಕೊಡ್ತಾ ಇದ್ದೀವಿ. ಅಂದ್ರೆ ಪಾಪ ಹುಡುಗ ಬಂದದ ಸಣ್ಣದ.
ಒಬ್ರು ಒಂದ್ ನಿಮಿಷ.
ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಹೋಗಿ ಬರ್ತೀವಿ ಈಗ. ಪಾಪ ಮಾಡ್ಕೊಳ್ಳಿ, ಊಟನೂ ತೊಗೊಂಬಂದಾರಂತ. ನಾವು ಫಂಕ್ಷನ್ ಮುಗಿಸ್ಕೊಂಡು ಬರುವಾಗ ನಮಗಲ್ಲಿ ಸ್ಟ್ರೇ ಕೇರ್ ಫೌಂಡೇಶನ್ದವರು ನಮ್ಗೆ ಸಿಕ್ಕಿದ್ರು. ಅವ್ರು ನಮಗೆಲ್ಲ ಗೇಮ್ ಆಡಿಸಿದ್ರು. ಅದೇ ದುಡ್ಡು ಬಂದಿದ್ದ ಅವರೆಲ್ಲ ಪೆಟ್ ಎನಿಮಲ್ಸ್ಗಳಿಗೆ ಅವ್ರಿಗೆಲ್ಲರಿಗೂ ಅವರು ಎಲ್ಲ ಹೆಲ್ಪ್ ಮಾಡ್ತಾರಂತ. ನನಗೂ ಭಾಳ ಖುಷಿ ಆಯಿತು ಅದು ಗೇಮೆಲ್ಲ ನೋಡುವಾಗ. ನಾವು ಯಾವ್ಯಾವ ರೀತಿ ಮಾಡಿದೀವಿ, ನಾವು ಶಾರ್ಟ್ಸ್ ಮಾಡಿಬಿಟ್ಟೇವೆ ಅದು ನಿಮ್ಗೆ. ಆ ಶಾರ್ಟ್ಸ್ಗಳು ನೋಡಿರಿ ನೀವು. ಹೊಸ ಹೊಸ ಗೇಮ್ ಅದಾವು ಭಾಳ.
ಇವತ್ತು ಬಹಳ ಅಂದ್ರ ಬಹಳ ಖುಷಿ ಆಯ್ತು.
ಯಾವಾಗಾದ್ರೂ ಹೋಗ್ಬೋದು.
ನನ್ ಮಕ್ಳು ಎಷ್ಟು ಟ್ಯಾಲೆಂಟ್ ಅದಾರ ಅಂತ ಗೊತ್ತಾಯ್ತು. ಆಮೇಲೆ ಇವರೆಲ್ಲ ಗೇಮ್ಸ್ ಆಡ್ತಾ ಇದಾರಲ್ಲ, ಆಡ್ಸಿದ್ದು ಬಹಳ ಚೆನ್ನಾಗ್ ಅನ್ಸ್ತು ನನಗ. ನಂದು ಈಗ ಗೇಮ್ ಚಾಲೆಂಜ್ ಮನ್ಯಾಗ ಬಹಳಷ್ಟು ನಾನು ಮಾಡ್ತಾ ಇದ್ದೀನಿ. ಇವರಿಂದ ನಾನ್ ಮತ್ ಬಹಳಷ್ಟು ಕಲ್ತಿದ್ದೀನಿ. ನಾನು ಮಾಡಾಕಿದ್ದೀನಿ ಈಗ ಎಲ್ಲ. ಅಲ್ಲ, ನಿಂಗಿಂದ ತಗೋ.
ಮನೇಲಿ ಪೆಟ್ಸ್ ಇದ್ದೀವಿ.
फीड करते हो डॉग को? बिस्किट्स तो you can try.
ಹಾ. ಇಲ್ಲ, ನಾವ್ ಇನ್ನು ಯಾವಾಗೂ ಒಂದ್ಸರಿ ತಿನ್ಸಿಲ್ಲ, ತಿನ್ಸ್ಬೇಕು. ಆಮೇಲೆ ನೋಡೋಣ ಮತ್ತೆ. ಈಗ ನಿಮ್ಗೆ ತಗೊಂಡಿದೀವಲ್ಲ.
ಅಂದ್ರೆ ನಾರ್ಮಲ್ ಆಗಿ.
ಏನ್ ಮಾಡ್ತಾರ ಪಬ್ಲಿಕ್ ಬಿಸ್ಕೆಟ್ ಅದೇ ಯಾವ್ದಾರ ತಗೊಂಡ್ ಸೊ ಅದ್ರ ಬದ್ಲಿ ಇದು ಡಾಗಿ ಬಿಸ್ಕೆಟ್ ಅಂತ ಇದೆ, made for pets only.
ಹಾ, ಬೇರೆ ಹಾ, ತಗೊಂಡ್ ತಿನ್ನಿಸ್ತಾರೆ. ಹಾ ಹಾ Okay okay
ಅದಕ್ಕೋಸ್ಕರ ಇವನ್ ಹೋಗಿ ನೀವು ಫೀಡ್ ಮಾಡ್ಬೋದು ಇವ್ರಿಗೆ.
ನಾವೇ ಫೀಡ್ ಮಾಡ್ ನಡೀತದ ಬೇರೆ ಏನೋ ಕೊಡೋಕ್ಕಿಂತಲೂ.
ಹಾ, ನೀವು ಅದನ್ನ ಕೊಟ್ರೆ ನಡೀತದೆ, ಅದು ತಿಂತಾವು.
ಶ್ರವಣಿಂಗ್ ಏನ್ ಬೇಕು? ಎಲಿಫೆಂಟ್ ಬೇಕಾ ನಿಂಗ? ತಗೋ, ಇದು ಚೆನ್ನಾಗಿದೆ. ಈಗ ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಗಾರ್ಡನ್ ಹೆಂಗೆ ಹೆಂಗೆ ಮಾಡ್ತಾ ಇದ್ದಾರೆ ನೋಡೋಣ, ತೋರಿಸ್ತೀನಿ ರೀ ನೀವು. ಹ್ಮ್ ಅಷ್ಟು ಇಲ್ಲೇ ಹಾಕತ್ತಾರಲ್ಲ. ಆಟ ಹಾಕೊಂಡು ಕೂತೀಯ ಈಗ. ಎರಡು ಆಟ ಯಾರ್ದಿದೆ?
ಸರಿ ಸರಿ.
ಮಲ್ಲೇಶ, ಎಲ್ಲ ಸರಿ ಮಾಡ್ತಾ ಇದ್ದೀರಿ? ಮನೆಯಲ್ಲ ಲೆವೆಲ್ ಆಯ್ತಲ್ಲ? ಹ್ಞೂ. ಪರ್ಸಿ ಚಲೋ ಅದಾವಲ್ಲ? ಪರ್ಸಿ ಚಲೋ ಅದಾವಲ್ಲ? ಹಾಂ ಹಾಂ.
ಅಲ್ಲ, ಅವ್ರ ಮಲೇಷ್ಯಾನ ಮಾಡಿದ್ರೆ ಕರೆಕ್ಟ್ ಆಗೋದದ, ಅವ್ರ ಮೇನ್ ಅದ. ಬಾಟಲ್ ತೊಗೊಂಬ, ಇನ್ನು ಸ್ವಲ್ಪ ಸ್ವಲ್ಪ ಅಪ್ಪ ಆದ್ರೂ ಶುರುವಾಗಿ ಬರ್ತೈತಿ. ಹೌದ್ಲ, ಇಷ್ಟು ಬೇಗ ಹೆಂಗೆ ಬರತ್ತಾವ ಈ ಮೊಳಕೆ?
ಸ್ವಲ್ಪ ಸ್ವಲ್ಪ ನೋಡಿ, ಕಾಣಿಸಲ್ಲ ಅದ್ರೊಳಗ ಹಿಂಗೆ ಮಾಡುವತ್ತ
ಭಾಳ ಬೇಗ ಬರತ್ತಾವಲ್ಲ. ಹೌದ್ಲಾ? ಹ್ಞೂ ಕಾಣ್ಸಾತೈತ್ಲ?
ಕ್ಲಿಯರ್ ಕಾಣಿಸೋದ್ ನೋಡಿ.
ಹೌದು, ಬರ ಕಾಣ್ಸಾತೈತಿ.
ವಲಸ್ ಹಿಂದಿನ ಹಿಂಗೆ ಕಾಣಿಸಾತೈತಿ ನೋಡಿ.
ಹೌದ್ಲ, ಎಷ್ಟು ಉದ್ದ ಬಂದೈತೆ. ಹ್ಞೂ ಹೌದು, ಚಲೋ
ನೋಡಿ.
ಏನು?
ಮೊಳಕೆ ಬಂದಾವ ನೋಡಿ. ಇದು ಚಲೋ ಐತಿ ನೋಡಬ್ಬ.
ಏನು?
ಇದು ಕೆಳಗೆ ನೀರು ಹಾಕಿಡೋದು, ಆಮೇಲೆ ಮೂರು ಒಳಗೆ ಮೂರು ಥರ ಕಾಳುಗಳು ಹಾಕಿಡೋದು, ಸಲಾಡ್ ಏನು ಬೇಕಾದ್ ಮಾಡ್ಕೊಂಡು ತಿನ್ಬೋದು.
ನೋಡಿ.
ಹ್ಞೂ ಮೊಳಕೆ. ಆಮೇಲೆ ಇಲ್ಲಿ ನೋಡಿ, ಎಲ್ಲ ತೋರಿಸ್ಲ, ಎಲ್ಲ ಕಾಳುಗಳು.
ಅಮ್ಮ ತೆಗಿಬೇಡ, ಅದೆಲ್ಲ ತೆಗೋದಿಲ್ಲ. ಬ್ಯಾಡ ಬೇಡ, ಹಂಗೆ ಹಂಗೆ ತೆಗೋ.
ಅವ್ರು ಚಾಯ್ ಮಾಡ್ತಾ ಇದ್ದೀನಿ ಈಗ. ಚಾಯ್ ಮತ್ತು ಸ್ವಲ್ಪ ಬಟರ್ ಕೊಡೋಣ, ತಿನ್ನಲಿ ಅವರು. ಮತ್ತು ಟೈಮ್ ಆಗೈತಿ, ಸಿಕ್ಸ್ ಆಗೈತಿ ಟೈಮ್.
ಗಾರ್ಡನ್ ಫುಲ್ ಫ್ಯಾನ್ಸಿ ಆಗತ್ತ.
ಹೌದಮ್ಮ, ಗಾರ್ಡನ್ಲಿ ನೀ ಖುಷಿ ಇದೇನಿಲ್ಲ? ಎಷ್ಟು ಮಸ್ತ್ ಆಗ್ತಾ ಇದೆ ಗಾರ್ಡನ್ ನೋಡ್ರಿ.
ನಮ್ಮನೆ ಹ್ಯಾಪಿ ಡಾನ್ಸ್ ಮಾಡೋಣ.
ಮಾಡೋಣ ಅಂತ ಅವ್ರಿಗೂ ಚಾ ಅಡ್ಜಸ್ಟ್ ಮಾಡಿದೆ. ಬಟರು ಅದಾವ ಇಲ್ಲಿ, ಬಟರು ಕೊಟ್ಟಿದ್ದೀನಿ. ಕರೆಕ್ಟ್ टाइम का ये ना
अभी काम चालू नहीं किया, उनको चाल गया यार.
नहीं, हमें वो आए करके मालूम नहीं, अभी आए हो।
इकडं लागले, पाया लागायला लागले, मागं पुढं करायचं आहे.
परत या उद्या. ಇವ್ರು ಇಲ್ಲೆಲ್ಲ ಗಿಡಗಳು ಹಚ್ತಾ ಹಚ್ಚಿ ಹಚ್ಚಿ ಇಡಾತಾರೆ ಎಲ್ಲ. ಪರ್ಸಿ ತೊಗೊಂಬರಕ್ ಕಮ್ಮಿ ಬಿದ್ದಾವ, ಪರ್ಸಿ ತೊಗೊಂಬರಕ್ ಹೊಂಟ್ರ.
ಪರ್ಶಿ ಕಟ್ಟದಾಗ ಕದು.
आपके क्या क्या लिए सभी? ओके, अच्छा काम किया आपने. ಪರ್ಸಿ ಬಂತ್ ನಮ್ದ, ತೊಗೊಂಡ್ ಬಂದ್ರು. ಚಿನ್ನು ಸ್ವಲ್ಪ ಹಾಲು ಕೊಡೋಣ. ಟೈಮ್ ಏಳು ಗಂಟೆ, ರಾತ್ರಿ ಏಳು ಗಂಟೆ ಆಗೈತಿ. ನಮ್ಮ ಹಳಿಯವರು ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಇನ್ನೂ ಸ್ವಲ್ಪ ಚಾ ಬೇಕಂತ ಚಾ ಮಾಡ್ಕೊಡ್ತೀನಿ. ತಿಂಡಿ ಏನು ಬೇಡ ಅಂದರು. ಅವ್ರಿಗೂ ಸ್ವಲ್ಪ ಚಾ ಬಟ್ರ್ ಕೊಡೋಣ ಅಂತ ಇನ್ನೂ ಸ್ವಲ್ಪ ಚಿನ್ನೂ ಲೈಟ್ ಹಾಕಿ ಕೊಡತ್ತಾರ ಅವರಿಗೆ.
ಅರೇ, ಇದೇನ್ ಕಂಬ ಯೂಸ್ ಮಾಡ್ಕೊಂಡ್ಬಿಟ್ರೆ ಚಾದು ಚಲ್ಲೇರಿ ಇಲ್ಲಿ
ಹ್ಞೂ
ಹತ್ತಿತ್ಲ. ಗುಬ್ಬಿ ಹೆಂಗ್ ನೋಡತ್ತ ಎಲ್ಲ ಬೋರ್. ಗುಬ್ಬಿ ಇನ್ನೇನು ಕಾಲೇಜ್ ಅದಕ್ಕೆ ಕೇಳ್ಕೊತ ಕೂತಾಳ ನೋಡಿ ಅವಳಿಗೆ ಫ್ರೆಂಡ್ಸ್. ಅದು ಗಂಟೆ ಆಗ್ಲಿಕ್ಕೆ ಬಂದ ಚಿನ್ನು ಇನ್ನೂ ಗಾರ್ಡನ್ ಬಿಟ್ಟು ಬರ್ತಾ ಇಲ್ಲ, ಇನ್ನೂ ಅವ್ರ ಕೆಲಸ ಮುಗಿತಾ ಇಲ್ಲ. ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ ಪಾಪ. ಎಷ್ಟು ವಜನ್ ಇರ್ತಾವು, ಭಾಳ ವಜನ್ ಇರ್ತಾವು. ಮತ್ತೆಲ್ಲ ಬೇರು ಹಿಡ್ಕೊಂಡಿದಾವಲ್ಲ ಈಗ. ನೋಡಿ ಒಳಗಡೆ ತೆಗೆದಿರ್ತಾ ಇದಾರೆ ಇದು.
ಹೊರಗಿಂದ
ನಂಗೆ ಬಸ್ ನಂಗೆ ತಗೋ ಅಂತಾರೆ ಅವ್ರು ಬರ್ದೇ ಇರಲಿ.
ಈಗ ನನಗೆ ಈಗ ಈಗ ಹೊರಸು. ಹ್ಞೂ
ಅಪ್ಪನ ಕೆಲಸ ಇವತ್ತು ಮುಗಿತೈತೇನಿ ಇಲ್ಲಿ. ಎಲ್ಲರೂ ಅವ್ರವ್ರ ಮನೆಗೆ ಹೋದ್ರೆ ರೀ, ಎಲ್ಲಾ ಕೆಲಸದವ್ರು ಅವ್ರವ್ರ ಮನೆಗೆ ಹೋದ್ರು. ನೀವ್ ಯಾವಾಗ ಬರ್ತೀರಾ ಈ ಕೆಲಸ? ನಮ್ಮ ಯಜಮಾನ್ರು ಯಾವಾಗ ಬರೋರು ನಮ್ಮ ಮನೆಗೆ? ಹಾ, ಉಡವಳ ಮತ್ತೆ ಹೊರಗೆ ಬಂದ್ರು ನೋಡ್ರಿ. ನೋಡಿ ಹಿಂಗ್ ಮುಚ್ಕೊಡಿ ಏನಾಯ್ತು ಯಾಕ ಚಿನ್ನು? ಎಷ್ಟು ಇಬ್ರು ಟಯರ್ಡ್ ಆಗ್ಬಿಟ್ಟೆ ಒಮ್ಮೆ. ಹಾ, ಅದೇ ಬೆಳಿಗ್ಗೆ
ಕೆಲಸ ಭಾಳ ಇದೆ. ಕೆಲಸ ಇವತ್ತು ಭಾಳ ಒಂದು ಅನ್ನೋದಕ್ಕಿಂತಲೂ ದಿವಸ ದಿವಸ ನಾವು ಕೆಲಸದೊಳಗೆ ಬಿಜಿ ಇದ್ದೇ ಇರ್ತೀವಿ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ.
ಹ್ಮ್ ದಿನಾಲು ದಿನಾಲು ಇರ್ತದ ನಮ್ದು ಕೆಲಸ ಅದಂತೂ ನಿಜ. ಹ್ಮ್ ಅದೇ ಅದೇ.
ಇವತ್ತು ಬಹಳಷ್ಟು ಕೆಲಸ ಆಗ್ಯಾವ.
ಮತ್ತೆ ಇವತ್ತು ಫಂಕ್ಷನ್ ಬೇರೆ ಇತ್ತು, ಫಂಕ್ಷನ್ ಊಟ ಅದು ಇದು ಎಲ್ಲ ಅದು ಮುಗಿಸ್ಕೊಂಡ್ ಬಂದ್ವಿ.
ಫಂಕ್ಷನ್ ಆಯಿತು, ಫಂಕ್ಷನ್ ಆಯಿತು.
ಚೆನ್ನಾಗಿ ಫಂಕ್ಷನ್ ಆಯ್ತಲ್ಲ ರೀ?
ಹಾಂ, ಫಂಕ್ಷನ್ ಅಂತೂ ಮಸ್ತ್ ಆಯಿತು. ಈ ಚಂದ ಅವರು ಬಹಳ ಪ್ರೀತಿಯಿಂದ, ಎಲ್ಲರೂ ಬಹಳ ಪ್ರೀತಿಯಿಂದ ನೋಡಿಕೊಂಡ್ರು ನಮಗೆಲ್ಲ.
ಮಸ್ತ್ ಆಯ್ತು. ಆಮೇಲೆ ನೀವು ಆರಾಮಾಗಿ ಊಟ ಮಾಡಿದ್ರಿ. ಹಾ, ಅದೇ.
ಸತ್ಕಾರ ಮಾಡಿದರು, ಊಟನೂ ಮಾಡಿದ್ದೆ, ಏನೂ ಪ್ರಾಬ್ಲಮ್ ಆಗಲಿಲ್ಲ.
ಹಾ.
ಆಯ್ತೆಲ್ಲ ಓಕೆ ಆಗಿದೆ.
ಹ್ಮ್
ಗಾರ್ಡನ್ ಕೆಲಸನೂ ಆಲ್ಮೋಸ್ಟ್ ಮುಗ್ದಂಗಾಗಿದೆ.
ಹ್ಮ್
ಆಮೇಲೆ ಫ್ಯಾಬ್ರಿಕೇಷನ್ ಕೆಲಸನೂ ಆಲ್ಮೋಸ್ಟ್ ಮುಗ್ದಂಗಾಗಿದೆ.
ಅದೇ ಪೇಂಟ್ದವ್ರದ್ದು ಮುಗ್ದಂಗ ಆಗೈತಿ.
ಸೊ ಈಗ ಆರ್ಟಿಸ್ಟ್
ಆಮೇಲೆ ನಮ್ದು ಮೇನು ಶುರುವಾತ ಎಕ್ಸಸೈಸ್, ವಾಕಿಂಗ್ ಎಲ್ಲ ನಾವು ನಾವು ಮಾಡೋದಿದೆ ಈಗ.
ಅದೊಂದು ಇದೆ, ನಮ್ಮ ಕಂಟಿನ್ಯೂ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ.
ಹಾ, ಅದೇ ಅದೇ ನಮ್ದಂತೂ ಇದೆ. ಮತ್ತೆ ಈ ವಿಡಿಯೋ ಇಲ್ಲೇ ಮುಗಿಸೋಣ.
ಸೊ ಇವತ್ತು ಇವತ್ತಿನ ವಿಡಿಯೋ ನಾವು ಇಲ್ಲಿಗೆ ಮುಗಿಸೋಣ.
ಮತ್ತೆ ನಿಮ್ಗೆ ಇಷ್ಟ ಆಗ್ತದ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲ
ಮತ್ತೆ ಕಮೆಂಟ್ ಮಾಡಕ ಮರ್ಯಾಕ್ ಹೋಗ್ಬೇಡ್ರಿ. ಸಲುವಾಗಿ ಬಹಳ ಅಂದ್ರೆ ಬಹಳ ಧನ್ಯವಾದ. ಈ ಕ್ಷಣ ನಮ್ದದ,
ಫ್ರೆಶ್ ಆಗಿ ಬರ್ತೇನೆ.
ಎಂಜಾಯ್ ಮಾಡ್ರಿ.